ಅಯ್ಯೋ ಶಿವನೇ, ಭಾರತದ ಜನತೆಗಳೇ, ನಮ್ಮ ಹೊಟ್ಟೆ ಎಟ್ಟು ಉರಿಸ್ತಾವನೋ ಈ ಮಿಂಡ್ರಿ ಮಗ. ಏನು ಯಪ್ಪ, ನಾವು ಇಡೀ ಆಸ್ಟ್ರೇಲಿಯಾನ ತಡೆದು ನಿಂದಿರ್ತೇವಿ, ಆದ್ರೆ ಈ ಬಡ್ಡಿ ಮಗನ ಮಾತ್ರ ತಡೆದ ನಿಂದ್ರದ ಆಗಾಕತ್ತಿಲ್ಲ ನಮ್ಮ ಬೌಲರ್ ಕಡೆ. ಏನು ಮಾಡ್ಬೇಕ? ಮತ್ತೆ ಇವತ್ತು ಒಂದು ಶತಕ ಕಟ್ಟದ ಬಿಟ್ಟು ನೋಡು. ಅವನು ಒಯ್ದು ಏನ್ ಹೇಳುದಪ್ಪ? ಆ ಈ ರೋಪರ್ ನನ್ನ ಮಗ ಒಯ್ದು ನನ್ನ ಕೈಯಾಗ ಸಿಕ್ಕರ ಬಾಳ ಹೊಡಿತೀನಿ ಇವನಿಗೆ. ಏನು ಮಾಡೋದು? ನಾವು ಬ್ಯಾಟಿಂಗ್ ನಾಗ ಕ್ರೀಸ್ ನಂದ ಹೊರಗೆ ಬರಲ್ಲ ಯಾನ. ನಾವು ಒಯ್ದು ಇವನು ಬಿಡಂಗಿಲ್ಲ ಯಪ್ಪ, ಬಿಡಂಗಿಲ್ಲ. ನಾ ಜೇಲಕ್ಕೆ ಹೋದ್ರು ಪರವಾಗಿಲ್ಲ, ಇವನು ಮರ್ಡರ್ ಮಾಡ್ತೀನಿ, ಬಿಡಂಗಿಲ್ಲ. ಏ ಡಿಚ್ಚಿಕ ಡಿಚಾಕ ಡಿಚ್ಚಿಕ ಡಿಚಾಕ ಡಂಗ ಡಂಗ ಡಂಗಡ ಡಂಗ ಡಂಗ ಡಂಗಡ. ಏ ಕೊಹ್ಲಿ, ನಮ್ಮ ಹೆಡ್ ಆಕಳ ಶೆಡ್, ನಮ್ಮ ತಮ್ಮ ಅಲ್ಲ, ನಮ್ಮ ಅಣ್ಣ ಅಲ್ಲ, ನಮ್ಮ ಅಣ್ಣ ತಮ್ಮ, ನಮ್ಮ ಹೆಡ್ ಒಬ್ಬನೇ ಸಾಕು ನಿಮ್ಮ ಟೀಮಿಗೆ. ಯಾಕಂದ್ರ ನಾವೆಲ್ಲರೂ ಬ್ಯಾಡ, ಇವ್ ಒಬ್ಬನೇ ದೋನ್ಸೆ ರನ್ ಹೊಡಿತಾನ. ಹಂಗೈತೆ ಹುಡುಗನ ಬಲ್ಲೆ ತಾಕತ್ತ. ಯಾಕಂದ್ರ T twenty world cup, one day world cup, test champion ಎಲ್ಲದ್ರಾಗೂ ಇವನೇ ಅದಾನ ನಿಮಗ ದೊಡ್ಡ ಶತ್ರು. ಹೇ, ಕುಡಿಯೋದೇ ನನ್ನ ವೀಕ್ನೆಸ್, ಇಂಡಿಯಾ ವಿರುದ್ಧ ರನ್ ಹೊಡೆಯೋದೇ ನನ್ನ ಬಿಸ್ನೆಸ್. ನೋಡಪ್ಪ ಕೊಹ್ಲಿ, ನೀ ನಮ್ಮ ಎಲ್ಲ ಬ್ಯಾಟ್ಸ್ಮನ್ಗಳಿಗೆ ಜೀರೋ ಕೌಂಟ್ ಮಾಡ, ಆದ್ರ ನಾ ಒಬ್ಬನೇ ರನ್ ಹೊಡೆದು ನಿಮಗ ಲೀಡ್ ಕೊಡ್ತೀನಿ, ಲೀಡ್. ಆ ಲೀಡ್ ಚೇಸ್ ಮಾಡೋದು ಆಗಂಗಿಲ್ಲ ನಿಮಗ. ಮೊದಲ ಇದು ಅಡಿಲೇಡ್ ಬ್ಯಾಟಿಂಗ್ ಪಿಚ್, ಇದ್ರಾಗ ನನಗ ತಂದು ಬಿಟ್ರೆ ನಾ ಬಿಡ್ತೇನೆ ಮತ್ತ.
有人。